ಕಲ್ಲಿ, ಏನ್ ಮಾಡಾತಿ ಅಲ್ಲಿ? ಆ? ಅಲ್ಲ, ಫೋನ್ ಹಚ್ಚಿ ಹಚ್ಚತನಿ, ಫೋನ ಎತ್ತವಲ್ಲ ನೀನು. ಯಾರು? ನಾ ಯಾರು? ನನಗೆ ಯಾರಂತ ಫೋನ್ ಹಚ್ತೀನಿ ಅಷ್ಟಕ್ಕೂ? ಕಲ್ಲಿ ಅಲ್ಲೇ ವಾ ನಾನು ಮೂರು ಬಿಲ್ಲಿ ಹೆಸರಿಟ್ಟಿ ನೋಡಿ. ನನಗೆ ಮೂರು ಬಿಲ್ಲಿ ಅಂತಂದು ಇಡಾಕ್ ಬಂದಿದ್ದಿ ತೊಟ್ಟಲಾಗಿದ್ದಾಗನ. ಎಷ್ಟು ಮಾತಾಡಿ ಕಟ್ಕೊಂಡು? ಹಾಂ, ಕಮಲಕ್ಕ ಮನ್ಯಾಗ ಎಷ್ಟು ಮಾತಾಡಿ ಕಟ್ಕೊಂಡು? ಈಗ ಈ ಕಲ್ಲಿ ನೆನಪಾಗೈತೆ ನಿನಗೆ? ಹೋಗ, ನಾ ಎದಕ್ಕೆ ಬೇಕು ನಿನಗೆ? ಅಯ್ಯೋ ಬಾಯವ, ಈಗಿನ ಹೆಂಗಾರ ಮಾಡಿ ರಂಬಿಸ್ಬೇಕವಾ. ಬಂದಾಗ ಒಮ್ಮೆ ಬಿಸಿ ಬಿಸಿ ಚಾ, ಏನಾರ ಒಂದಿಟ್ಟು ಬಿಸ್ಕೊಟ್ಟು ಪಸ್ಕೊಟ್ಟು ಕೊಡ್ತಿದ್ಲು. ಅದೇನೋ ಅಂತಾರಲ್ಲ, ಅದೇನೋ ಸೊಟ್ಟು ಮಾರಿ ಅದೊಂದೇನೋ ಇಡ್ಲಿ ಸಲುವಾಗಿ ಕಲ್ಲಿ ಕೂಡಿ ನ್ಯಾಯ ಹಾಕ್ಕೊಂಡು ಅದೇನೋ ಅಂತಾರಲ್ಲ. ಕಲ್ಲಿನ ನನಗೆ ದೊಡ್ಡ ಪಾರ್ಟ್ನರ್. ಈ ಊರಾಗ ಏನಾಕತಿ ಏನಿಲ್ಲ, ಎಲ್ಲಿ ಬೆಂಕಿ ಹತ್ತತಿ ಎಲ್ಲ ಹೇಳಾಕ ಮಾಡಾಕ ನನಗೊಬ್ರು ಬೇಕಲ್ಲ. ನನಗೆ ಎಲ್ಲರ ಏನಾರ ಕೇಳಿದ್ದನ್ನ ಯಾರ್ದಾರ ಮುಂದೆ ಹೇಳಲಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ಕಲ್ಲಿನ ಒಬ್ಬಕ್ಕೆ ನಂದೆಲ್ಲ ಚಂದ ಕೇಳಾಕಿ. ಯವ್ವ, ಆಕಿಗೆ ಈಗ ಸಿಟ್ಟು ಬಂದೈತ್ವಾ ನನ್ನ ಮ್ಯಾಗ. ಹೆಂಗಾರ ಮಾಡಿ ಈಕಿನ ರಂಬಿಸ್ಬೇಕು. ಕಲವ, ಹಂಗಲ್ಲೇ ಕಲವ, ಅಲ್ಲೇ ನನಗೆ ನಿನ್ನ ಮ್ಯಾಗ ಏನು ಸಿಟ್ಟಿದ್ದಿದ್ದಿಲ್ಲಲೇ? ನನಗೆ ನಿನ್ನ ಮ್ಯಾಗ ಯಾಕೆ ನಾ ಸಿಟ್ಟು ಮಾಡ್ಕೊಲಿ? ಮತ್ತೆ ಯಾವ್ಯಾಕಿ ಮ್ಯಾಗ ಸಿಟ್ಟಿತ್ತು? ಹೆಂಗೆ ಬೇಕಾದಂಗ ಅಲ್ಲಿ ನಾನು ಹಿಡ್ಕೊಂಡು ಎಳ್ದಾಡಿ ಕೈ ಬಿಟ್ಟಿ. ಮತ್ತೆ ಯಾಕೆ ಮ್ಯಾಗ ಸಿಟ್ಟಿಗೆ ನನ್ನ ಮ್ಯಾಗ ಇದನ್ನ ಮಾಡಿದಿ? ಹೋಗ್ಲಿ, ಇಂಥವೆಲ್ಲ ಭಾಳ ಕಂಡನಿ. ದೊಡ್ಡ ನಾಟಕ ಮಾಡಕ್ಕೆ ಹೋಗ್ಬೇಡ. ಇಲ್ಲ, ಇನ್ ಮ್ಯಾಗಿಂದ ನಂದು ನಿಂದು ಎಲ್ಲ ಬಂದ್ ಹೇಳ್ತಾನ ನೋಡಿ ನಿನಗೆ ನಾ. ಚೊಕ್ಕ ನೀ ನನ್ನ ಮನೆ ಸನೇಕ ಬರಾಕ್ ಹೋಗ್ಬೇಡ, ನನ್ನ ಅಂಗ್ಳಕ್ಕೆ ನೀ ಕಾಲು ಇಡಾಕ್ ಹೋಗ್ಬೇಡ. ನಿನ್ನ ಮನೆ ಅಂಗ್ಳಕ್ಕೂ ನಾ ಕಾಲು ಇಡುದಿಲ್ಲ. ನಂದು ನಿಂದು ದೋಸ್ತಿ ಮೊನ್ನೆ ಕಟ್ ಮಾಡ್ಕೊಂಡು ಬಂದೆ ನಾನು. ಏನ ಬಂದಾಳಿಗ ನಾಟಕ ಮಾಡ್ಕೊಂತ ಯಾರ ಸಿಕ್ಕಿಲ್ ಕಾಣಿಸ್ತತಿ, ಅದಕ್ಕೆ ಈ ಕಡ್ಲಿ ನೆನಪಾಗೈತಿ. ಇಲ್ಲ ದೇವ್ರಾಣೆ ಅಂದ್ರುಲೇ ಕಲ್ಲಿ, ನಿನ್ನ ಮ್ಯಾಗ ನಾ ಯಾಕೆ ಸಿಟ್ಟು ಮಾಡ್ಕೊಂಡಿಲ್ಲ? ಈಗಂದ್ರೆ ಬೇಕಾದ್ರೆ ನೀ ಹೇಳಿ, ಯಾವ ದೇವ್ರ ಮುಟ್ಟಂತೆ ಆ ದೇವ್ರ ಮುಟ್ತಾನಂತ. ಏನು ಬೇಕಾದ್ರೆ ನಿನ್ನ ಮ್ಯಾಗ ಆಣೆ ಹಾಕ್ತಾನಂತ. ದೇವ್ರಾಣೆ ಅಂದ್ರು ಲೇವ, ನನಗೆ ನಿನ್ನ ಮ್ಯಾಗ ಏನು ಸಿಟ್ಟಿದೆ ಕಲ್ಲಿ. ನನಗೆ ಸಿಟ್ಟು ಬಂದಿದ್ದು ಕಮಲಕ್ಕನ ಸಸಿ ಮ್ಯಾಗ್ಲೆ. ಹೆಂಗ ಬೇಕಾದಂಗ ಮಾತಾಡಿ ಕಟ್ಕೊಂಡ್ಲಲ್ಲ, ಆಕಿ ಮ್ಯಾಗಿನ ಸಿಟ್ಟಿಗೆ ಆಕಿ ಏನು ಅನ್ನಕ್ ಬರಂಗಿಲ್ಲ ಅಂತಂದು ಆಕಿ ಮ್ಯಾಗಿನ ಸಿಟ್ಟು ಎಲ್ಲ ನಿನ್ನ ಮ್ಯಾಗ ಹಾಕ್ಬಿಟ್ನಿಲೆ ಕಲ್ಲಿ. ನಿನ್ ಗೆಳತಿಲೆ ನಾನು. ಅಲ್ಲಿ ನನಗೆ ಈ ಊರಾಗ ನಿನ್ನ ಬಿಟ್ಟು ಯಾರದಾರ್ಲೆ ಕ್ಲೋಸ್? ಹಂಗೆ ಮಾಡಬೇಡ್ಲೆ ಕಲ್ಲಿ. ತಪ್ಪಾತಂತ ಕೇಳಕತ್ತಾನ ಇಲ್ವಾ ನಾನು? ತಪ್ಪಾತ್ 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 ಆತನ. ಆಣಿ ಮಾಡಾಕ ನಂಬರ್ ಒನ್ ಇದಿ ಬಿಡು ನೀನು. ನನ್ನ ಮ್ಯಾಗ ಏನು ಆಣಿ ಇಡಾಕ ಹೋಗ್ಬೇಡ ಯವ್ವ ನೀನು. ಏನ ನೀ ಇಲ್ಲಡ ಮಾತಾಡು ಎಲ್ಲ ಬಂಡಲ್ ಬಕಾಸಿನ ಬರೀವಲ್ಲ. ಹಾಂ, ಆಕೆ ಯಾವಕ್ಕಿ ಮ್ಯಾಗ, ಆಕಿ ಮೂಲಿ ಮನಿ ನಿಂಗವನ್ ಮ್ಯಾಗ ಆಣಿ ಇಟ್ಟು ಊರು ಹುಂಟಂಟೆ ಪಾರ್ಸಿ ಹೊಡೆದು ಬಿದ್ದ ನೋಡಕಿ. ಹಾಂ, ನನ್ನ ಬೇಕಿನ ಅಡ್ ಕಡೆ ನಿಗರ್ ಹಿಡಿಬೇಕಂತ ಮಾಡಿ ಏನು? ಹ್ಞೂ, ನನ್ನ ಮ್ಯಾಗ ಏನು ಆಣಿ ಇಟ್ಕೋಕ್ ಹೋಗ್ಬೇಡ. ಬೇಕಂದ್ರೆ ನಿನ್ನ ಮ್ಯಾಗ ನೀ ಆಣಿ ಇಟ್ಕೋ. ಮತ್ತೇನು ತಲೆ ಕೆಡ್ಸಾಕ? ಇವ ಅದೆಲ್ಲ ಬಿಡು ಹೋಲಿ. ಇಲ್ಲಡ ಒಂದು ಹೊಸಾದು ಬಿಸಿ ಬಿಸಿ ಸುದ್ದಿ ಐತಿ, ಗೊತ್ತಾತ ನಿನಗೆ? ಬಿಸಿ ಬಿಸಿ ಸುದ್ದಿ ಏನು?
ಅಯ್ಯಯ್ಯ, ನೀನು ಬಂದ್ಬಿಟ್ಟಿ ಮೊನ್ನೆ. ಹಾ, ಕಮಲಕ್ಕನ ಮನ್ಯಾಗ ಕುಂದಿರ್ಲಿಲ್ಲ ನಿಂದಿರ್ಲಿಲ್ಲ, ಸಿಟ್ಟು ಮಾಡ್ಕೊಂಡು ಬಂದಿಲ್ಲ. ಆವಾಗ ಶೆಟ್ರಿಗೆ ಶೆಟ್ರ ತಂಗಿ ಅದಾಳ ವಾಕಿ ಯವ್ವ ಅಂದಾಕರ ನಾಡು 420 ಚೆನ್ನಾಗಿ ಬರಾಕತ್ತಾಳ. ಹಾ, ಕಮಲಕ್ಕಗ ಹೊಟ್ಟೆ ಬ್ಯಾನಿನ ಹತ್ತೈತಿ ಅಲ್ಲೇ ಪಾಪ. ಗೊತ್ತಲ್ಲ ಹೆಂಗದ ಅಂತಂದು ಬಾಯ್ ಬಡಿಕಿ ಗಲ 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 ಗಂಟಿ ಚೌಡ್ಯಾರಂಗ ಬಾಯ್ ಮಾಡಾಕತ್ತಂದ್ರ ಹಿಂದೂ ನೋಡಂಗಿಲ್ಲ ಮುಂದೆ ನೋಡಂಗಿಲ್ಲ ವಾಕಿ. ಆಕಿ ಬರಾಕತ್ತ ಅಂತ ಇವತ್ತು ಬರ್ತಾಳಂತ. ಹಾ, ಅದಕ್ಕೆ ಕಮಲಕ್ಕ ನೀವು ಬರ್ಲಿ ಒಂದಿಟ್ಟು ನನಗೆ ಧೈರ್ಯ ಸಾಲಂಗಿಲ್ಲ ಅಂತಂದು ಫೋನ್ ಹಚ್ಚಿದ್ಲು, ನಿನ್ನೂ ಕರ್ಕೊಂಬ ಅಂದಾಳ. ಅದಕ್ಕೆ ಹೋಗು ನಾನು. ಯವ್ವಾ, ಚೆನ್ನಾಗಿ ಬರಾಕತ್ತಾಳ. ಒಲ್ವಾ ಯವ್ವ, ನಾನು ಆಕೆ ಅಂದ ಆಕರ ಇದನ್ನದಾಳ ಯವ್ವ, ಬ್ಯಾಡ ಯವ್ವ, ಆಕಿ ಯಾರು ತಡವ್ಯಾರಕಿನ ನಾವು ಅಲ್ಲಿ ಬರ್ಯಾಕ ದಿನ ಅಂತಾರ ದಾರ್ಯಾಗ ಹೋಗು ಮಾರ ಅವನ್ನ ನಮ್ಮ ಮನೆಗೆ ಒಂದಿಟ್ಟು ಬಂದು ಹೋಗುವ ಅಂದಂಗೆ ಆಗಿತ್ತು. ಬ್ಯಾಡ್ಲೇವ, ನೀ ಹೋಗಿರ್ಜಿ, ನಾ ಅಂತೂ ಅಲ್ಲೇ. ಗಿರ್ಜಿ ಚೆನ್ನಾಗಿ ಒಂದು ಕುಳೆ ಹಾಕಿದ ಬಂದ್ಲೇ ಬಂದ್ಲು ನೋಡ. ಯವ್ವ ನಡಿಲೇವಾ, ಒಳಗೆ ಹೋಗು ನಡಿ. ಇವು ಮಾರಡವಾಗ್ಲಿ ಊರಿಗೆ ಬಂದ ಕೂಡಲೇ ದರ್ಶನ ಆತಲ್ವ, ಮತ್ತೇನೈತಿ? ಹ್ಞೂ, ಕುಂತ ನೋಡಿ ಯಾರೋ ಮುಷ ಮುಷ ಕುಂತಂಗ ಮಂಗ್ಯಾ ಮುಷ, ಮತ್ತೇನೈತಿ? ಹ್ಞೂ, ಇವು ಮಾರಳವಾಗ್ಲಿ ಬಂದ ಕೂಡ ಯಾರ ಮಕ ನೋಡಬಾರ್ದು ಅನ್ಕೊಂಡಿದ್ದಲ್ಲ, ಅವ್ರ ಮಕನ ದರ್ಶನ ಆತಲ್ಲ ಯವ್ವ ನನಗೆ. ಚೀ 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 ಚೀ, ಹಚೆ ಹಚೆ, ಇವು ಮಾರಳವಾಗ್ಲಿ ಇವಕ್ಕು ಎಷ್ಟು ನಾನು ಇವ್ಕರ್ಲಿಂದ ದೂರ ಇರ್ಬೇಕಂತ ನೋಡಿ, ಹಂಗ ನನ್ನ ಕಾಲಾಗ ತೊಡ್ರಕ್ಕಂತಾವ್. ಗೊತ್ತಾಯ್ತು ನಮಗ ಅನ್ನಕತ್ತಿ ಅಂತ ಹೇಳಿ ನೀನು ಕಲ್ಲಿ ನಮ್ಗ ಕಂದಿದ್ದ. <laughs> ಜನಕ ಏನೇವ ಹಂಗ ಹೊಂಟಿಯಲ್ಲ, ನೋಡಿನ ನೋಡ್ಲಾರ್ದಂಗ. ಅಯ್ಯ, ನಾ ಕುಂತಿದ್ ಕಾಣವಲ್ದನು, ಆರಾಮದೇನು? ಯಾರು? ಹ್ಮ್, ನೀವನ ಇಬ್ರು? ಹಾ, ಈಗ ಕಾಣ್ರಿ ಬಿಡುವ, ಕಾಣ್ಲಿಲ್ಲ. ಆರಾಮದ ನೀವ. ಇಟ್ಟು ದಿವ್ಸ ನಮ್ಮ ಊರಾಗಿದ್ದಾಗ ಆರಾಮ ಇದ್ನಿ. ನಮ್ಮ ಅಣ್ಣ ಬಾ ಅಂತ ಹೇಳಿದ್ನ, ಅದಕ್ಕೆ ಬಾ ನೀವ. ಇನ್ನೇನೇನೈತನ ಯಾರಿಗ್ ಗೊತ್ತು, ಮತ್ತೆ ಮುಖ ನೋಡಿದ್ನಲ್ಲ ನಿಮ್ಮಿಬ್ಬರದು. ಅಯ್ಯೋ ಚೆನ್ನಕ್ಕ, ಹಂಗ್ಯಾಕಂತ ಏವ? ನಾನೇನು ಪಿರ್ತಿಗೆ ಕರೆದು ಮಾತಾಡ್ಸಿದ್ರಿ ಏನ್ರ ಅಂತಿ ಬಿಡುವ ಅತ್ತಾಗ, ನಿನ್ ಸ್ವಭಾವ ಅಟ್ಟ ಬಿಡು ಇರುವಂದಾಕ ಅಂದಂಗ. ಅಲ್ಲ ಚೆನ್ನಕ್ಕ, ಯಾಕ ತೆಲಿಗೆ ಪಲಿಗೆ ಬಣ್ಣ ಹಚ್ಕೊಂಡಿಲ್ಲ ಲೇವ? ಕೂದ್ಲು ಬೆಳ್ಳಗಾಗ್ಬಿಟ್ಟಾವು, ಮುದಿಕ್ಕಣಂಗ್ ಕಾಣಕತ್ತಿಯಲ್ಲ. ಆವ ಹಿಡ್ಕೊಂಡು ಬಂದೇನೆ ಪ್ಯಾಕೆಟ್ ಬಣ್ಣದ್ದು. ಹಂಗಾರ ಗಿರಿಜಿ ಖಾಲಿ ಇರ್ತಾಳ, ಹೆಂಗು ಮನಿ ಮನಿ ಪಣ ಕಟ್ಟಿರ್ತಾಳ, ಅಡ್ಡಾಡ್ದು ಬಿಡಿಸಿ ಹಂಗಾರ ಬಣ್ಣ ಹಚ್ಚಿಸ್ಕೊಂಡ್ರತ್ತಂತ ಪ್ಯಾಕೆಟ್ ತಗೊಂಡ್ ಬಂದೇನಿ. ಬಾಲ ನಾಳೆ ಪಣ ಕಟ್ಟೋದು ಬಿಟ್ಟು ಹಚ್ಚು ಅಂತಂತ ಬಣ್ಣ. ಅಯ್ಯ ಬಿದ್ದಾಡಿ, ಊರು ಬಿದ್ದಾಡಿ, ಹಳೆ ಬಿದ್ದಾಡಿ, ನನಗೇನು ಇಲ್ಲಡ. ಬಣ್ಣ ಹಚ್ಕೊಂಡು ಸೋಕಿ ಮಾಡಕ್ ನಾ ಏನು ನಾಟಕ ಕಂಪ್ನ್ಯಾಗ ನಾಟಕ ಮಾಡಕ್ ಹೊಂಟಿಲ್ಲ. ನೀ ಹಚ್ಕೊಂಡು ಇಲ್ಲ, ಇನ್ನೂ ಹುಡುಕ ನಂಗೆ ನಿಮ್ದು ಹರಿತ ಕುಣಿತಿತ್ವ, ನಂದೇನೈತೆ ಯವ್ವ? ಇರೋದೊಂದು ಮಗಳನ್ನ ಲಗ್ನ ಮಾಡಿ ಕೊಟ್ನಿ, ಮತ್ತೇನೈತಿ? ಮೊಮ್ಮಕ್ಕಳು ಅದು ಇನ್ನೆದಕ್ಕೆ ಹಚ್ಕೋಬೇಕು ನಾ ಬಣ್ಣನ? ಯವ್ವ, ಈಕೇನು ಹೇವ ಹೇ ಮಾತಾಡ್ಸಿದ್ರ ಹಂಗ ಅಡ್ಕಂತ ಮೈ ಮ್ಯಾಗ ಬರ್ತಾಳಲ್ಲ, ಹಂಗ ಮಕ್ಕಕ್ಕೇನು ಕಾಗಿ ಕಟ್ಕೊಂಡ ಅನ್ನೋಂಗ ಈ ಪತ್ರ ನೀವಳೆ ಮಾತಾಡ್ಸಿದ್ನೇವ ನಾನು. ನನಗ ತಾಡು ಮನಿ ಪಣ ಕಟ್ಟಕ್ಕೆ ಅಂತಂದು ನಾ ಏನು ಮನಿ ಪಣ ಕಟ್ಟಕ್ಕೇನು? ಅದು ಹೇಳ ಚನ್ನಿ ಊರು ಬಿಲ್ಲಿ ಅಂದ್ರೆ ನೀವು ಊರು ಹುಂಟುಂಟ್ಲೆ ಗಂಡನ ಮ್ಯಾಗ ಕಳಿಸಿ ಅಡ್ಡಾಡಕತ್ತಿ ಹಿಂಗ. ಗುಂಡ್ರ ಗೋವಿ ಅಡ್ಡಾಡ್ದಂಗೆ 4 ದಿವಸ ಅಲ್ಲಿ 4 ದಿವಸ ಇಲ್ಲೇ ಬರುದ ಬಿಟ್ಟಿ ಕೊಡ್ತೀನಿ ನಾಲ್ಕು ಇಲ್ಲೇ ಅಣ್ಣನ ಮನೆಗೆ. ಮತ್ತು ನಾಟಕ ಬೇರೆ ನಾಟಕ. ಅಯ್ಯೋ ನನ್ನ ನಾಟಕ.
ಅಯ್ಯಯ್ಯೋ ಚೆನ್ನಕ್ಕ, ಯಾರು ಬೇಡ ಅಂತಾರ? ಇವ ಕುಂದ್ರಬೇಕಾರೆ ಇಲ್ಲೇ ಈಗ ಹಚ್ಚ ಕಳಿಸ್ಬಿಡ್ತಾನಂತ. ಹಂಗ್ಯಾಕ ಬಿಳೆ ತಲಿ ಮಾಡ್ಕೊಂಡು ಹೊಂಟಿ ತವ್ರ ಮನಿಗೆ? ಮತ್ತೆ ಯಾವ್ದಾರ ಮುದುಕಿ ಬಂದಿತ್ತು ಹಚ್ಚ ಅಂದಿಗಿಂದಾರ ಕುಂದ್ರ ಇಲ್ಲಿ ಬಣ್ಣ ಹಚ್ಚ ಕಳಿಸ್ತಾನಂತ. ಅಯ್ಯ ಚೆನ್ನಕ್ಕ, ಬಾರೇವ, ಒಂದ್ ಕಪ್ ಚಾ ಕುಡ್ದು ಹೋಗುವಂತಂತ. ಇಷ್ಟು ದಿವಸದ ಮ್ಯಾಗ ಬಂದಿದಿ, ಭಾಳ ದಿವಸ ಆತು ನೋಡಿ. ಬಾ, ಚಾ ಕಾಸನಂತ, ಚಾ ಕುಡ್ದು ಹೋಗುವಂತಂತ. ಯವ್ವ, ಬ್ಯಾಡ ಯವ್ವ, ಬ್ಯಾಡ ತಾಯಿ. ಬಸ್ನ್ಯಾಗ ಕೆಟ್ಟ ಗೊಮ್ಮ ವಾಸನಿಗೆ ಇಲ್ಲಡ ಚಾ ಇಲ್ಲ ಏನ್ ನೆನೆಸ್ಕೊಂಡ್ರು ಹೇಸಿಗೆ ವಾಸನೆ ಬರ್ತೈತಿವ ನನಗೆ. ಬ್ಯಾಡವ, ನಾ ಕುಡಿದಿಲ್ಲ ಚಾ ಪಾನ, ಬಿಟ್ಟೆನಿಗೆ ಭಾಳ ದಿವಸ ಚಾ ಕುಡಿದು ಬಿಟ್ಟು. ಚಾ ಬೇಡವಾ. ಹಕ್ಕ್ಯಾಂದು ಹಕ್ಕ್ಯಾಂದು ಒಂದಿಟ್ಟು ಸಗಣಿ ಇಲ್ಲ ಅಂದ್ರ ಉಚ್ಚಿ ಗುಂಡ್ಯಾನ ಗೋತ ಕುಡ್ದು ಹೋಗುವಂತ. ನಿಗಿರಿ ಮತ್ತಿನ ಹೆಂಗ ಮಾತಾಡ್ತಾಳ ನೋಡು, ಒಂದೀಟ ಚಂದನ ಮಾತು ಮಾತಾಡ್ತಾಳ, ಬರೇ ಕಡ್ಡಿ ಕುಂಕು ಮಾತನ. ನಾವರ ಇಷ್ಟು ಚಂದಾಗಿ ಮಾತಾಡಕತ್ತರ್ನು ಹೆಂಗ ಹೆಂಗ ಮಾತಾಡ್ತಾಳ ನೋಡು. ಹಂಗ ಮಾಡ್ತಾನೆ ತಡಿ ನಿನಗ. ನಮಗ ಹೆಂಗ ಬೇಕಾದಂಗ ಮಾತಾಡ್ತೀಯ ಮುದ್ವಿ, ಊರ್ ಮುದ್ವಿ. ಈಗ ನೋಡಿ ನೀನು ಹೊಟ್ಟೆ ಖಾರ ಕಲ್ಸಂಗ ಹೆಂಗ ಮಾತಾಡ್ತಾನೆ ಅಂತ ಹೇಳಿ. ಹಾ, ಅಯ್ಯೋ ಅಯ್ಯೋ ಚೆನ್ನಕ್ಕ, ಒಂದಿಟ್ಟು ಎಲ್ಲರ ದವಾಖಾನಿಗಾರ ತೋರಿಸ್ಬಾರ್ದು ಸರೋಜಿನ? ಏನೇವ ಹೆಂಗೆ ಮಾಡ್ತಾಳಲ್ಲೋ, ಏನು ಮುಟ್ಟಿದ್ರ ಹಂಗ ಸಾಕು ಅಡ್ಕಂತ ಬರ್ತಾಳ. ಮತ್ತೆ ಮುಟ್ಟಿದ್ರ ಅಯ್ಯೋ ಅಂತ ಕಾಮೆ ಕಾಳ, ಒಮ್ಮೆ ನಾಯಿ ಎಕ್ಕಾಳ, ಒಮ್ಮೆ ಕಾಮೆ ಕಾಳ. ಆಕಿನ ಒಂದು ಯಾವ್ದಾರ ಚಂದ ದವಾಖಾನೆ ತೋರಿಸಿ ಹುಚ್ಚು ಮಬ್ಬು ಬಿಡಿಸ್ಬಾರ್ದನು? ಹಿಂಗಾಗಿ ನಾಳೆ ಓಟು ಹುಚ್ಚಿನ ಎತ್ತಿಗೇರಿ ನಿನ್ನ ಕರ್ದಿಡ ಅವನು ಮತ್ತೆ ನಿನ್ನ ಮಗಳು ಮಾಡ್ತಾನೆ ತಡಿಲೆ. ಚನ್ನಿ, ಊರ್ ಚನ್ನಿ, ನನ್ನ ಹೊಟ್ಯಾಗ ಖಾರ ಕಲ್ಸಂಗ್ ಮಾತಾಡ್ತೀಯಾ ನೀನು? ಈಗ ನೋಡು, ಈಗ ನೋಡಿ ಗಿರ್ಜಾನ ಬಾಂಬು. ಈ ಮಾತಿಗೆ ನಿನಗ ಹೊಟ್ಟೆ ರಕ್ಕದ ಬಾಳ್ಸಿ ನಿನ್ನ ಹೊಟ್ಟೆನ ಕಳ್ಳು ಪಾಚಿ ಎಲ್ಲ ಕಕ್ಕಿ ಹಿಡಿಬೇಕಿಲ್ಲ ನನ್ನ ಮುಂದೆ ಹಂಗೆ ಮಾತಾಡ್ತಾನೆ ನಿನಗ. ಅಯ್ಯೋ ಅಯ್ಯೋ ಚೆನ್ನಕ್ಕ, ಅಲ್ಲಯ್ಯವ, ಪಾಪ ಸರೋಜಿನಿ ಯಾವ್ದಾರ ಒಂದ್ ಚಲೋ ದವಾಖಾನಿ ತೋರಿಸ್ಬಾರ್ದನು? ಏನೇವ ಈಟ್ ವಯಸ್ಸಿಗೆ ಇನ್ನೂ ಏನು ಕಂಡಿಲ್ಲ ಬಂಡಿಲ್ಲ ಬೆಂದಿಲ್ಲ. ಅಲ್ಲ, ಏನಕ್ಕೆ ಒಂದು ಈಟ ಹಿಂಗೆ ಮುಟ್ಟಿದ್ರ ಕಾಮೆ ಕಾಳ, ಹಿಂಗೆ ಮುಟ್ಟಿದ್ರ ನಾಯಿ ಕಾಳ. ಅಲ್ಲ, ಅಡ್ಕಂತ ಹರ್ಕೊಂಡು ತಿನ್ನಾಕ ಬರ್ತಾಳ, ಮತ್ತೊಮ್ಮೆ ಮ್ಯಾವು ಅಂತಾಳ. ಅಲ್ಲಾಕಿನ್ ಚಲೋ ದವಾಖಾನಿ ತೋರ್ಸೇವ, ಪಾಪ ಇನ್ನೂ ಸಣ್ಣ ಆಕಿ, ಮತ್ತೆ ತೀರಾ ಹುಚ್ಚು ನೆತ್ತಿಗೇರಿ ನಿನ್ನ ಅಡ್ಕಂತ ಕಡ್ದು ಗಿಡ್ದ ಮತ್ತ. ಹೂನ ಮಳ್ಳಿಗುಡ, ಊರ್ ಮಳ್ಳಿಗುಡ, ನೀನು ನೀ ಹೇಳಂತನ ಪಾಪ ಬಿಟ್ಟ ನೋಡಿ ನನ್ನ ಮಗಳು ಬಸಿದನಕ್ ಬಿಟ್ಟಂಗ ಹಾಡಿ ಬಿಟ್ಟಿ ಎಲ್ಲಡ. ನನ್ನ ಮಗಳು ನನ್ನ ಮನ್ಯಾಗಿದ್ದಾಗೆಲ್ಲ ಚಂದಾಗೆ ಇದ್ಲ. ಏನ ನಿಮ್ಮೂರ್ ನೀರು ನಿಮ್ಮೂರ್ ಗಾಳಿ ಹತ್ತಿ ಆ ನಮನಿ ಆದ್ಲಕ್ಕ ಏನ ನೀವಲೇ ನೀವ ಓತ್ರಕಿ ಹುಚ್ಚು ಮಬ್ಬು ಕುಡಿಸಿದ್ದು. ಏನ ನನ್ನ ಮಗಳು ಹಂಗ ಕುಣಿತಿತ್ತ ಯವ್ವ ನನ್ನ ಮನ್ಯಾಗಿದ್ದಾಗ ಈ ಹೊಟ್ಯಾಗೆಲ್ಲ ಸಂಕಟ ಗದಬಾರಿಸ್ದಂಗಾಕತಿ. ಅದಿರಲ್ವಾ ನೀವು ಊರಾಗ ಚಿಲ್ಮಿನ್ಯಾರು? ಮತ್ತೇನೈತಿ, ಅದಾಳಲಕ್ಕಿ ರುಬ್ಬು ಗುಂಡೆ ಅಂತಾಕಿ. ಆಕಿ ಕೈಯಾಗ ಸಿಕ್ಕು ನನ್ನ ಮಗಳು ಹಲಾಕಾಗಿ ಹೋತು. ಹೌದನು? ಈ ಊರ್ ಗಾಳಿಗೆ ನೀರಿಗೆ ಹುಚ್ಚು ಮಬ್ಬು ಕುಡ್ಸೋದೈತನ, ಮತ್ತೆ ನಮಗೆ ಯಾಕೆ ಕೊಡಿಲ್ಲ ಹುಚ್ಚು ಮಬ್ಬು? ನೀನು ಇದ ಊರಾಗನ ಬ್ಯಾರಿ ಕಾಲ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ದೊಡ್ಡಕ್ಕಾಗಿ ಹೋದಿಲ್ಲ ಯವ್ವ, ನಿನಗೆ ಯಾಕೆ ಕೊಡಿಲ್ಲ ಮತ್ತ ಅದು ಆ ನೀರು ಗಾಳಿ ಯಾಕೆ ನಿನ್ನ ಮಗಳಿಗೆ ಸೇರ್ಕೊಂಡತಿ? ನಾ ಹುಟ್ಟದಾಗ ಕರೆಕ್ಟ್ ಐತ್ಲಿ ನಮ್ಮೂರು. ಇಲ್ಲ ನೀರು ಗಾಳಿ ನೆಲ ಮಣ್ಣು ಮಸಿ ಎಲ್ಲ ಚಂದಾಗ ಇತ್ತು. ನಿಮ್ಮಂತ ಬಿದ್ದಾಡ್ಯಾರು ಬಂದ್ರು ನೋಡಿ ಈ ಮನಿಗೆ ಸಸ್ತ್ಯಾರಾಗಿ ಊರ್ ಸಸ್ತ್ಯಾರಾಗಿ ನಿಮ್ಮಂತವ್ರು ಬರೋ ಮುಂದೆ ನಿಮ್ಮ ಊರಾನ್ ಗಾಳಿ ತೊಗೊಂಡ್ ಬಂದು ನಮ್ಮ ಊರಾನ್ ಗಾಳಿನೂ ಬೆಂಕಿ ಹಚ್ಚಿ ಏನ ವಾಕರಿಕಿ ಮೂಡು ಹಂಗೆ ಮಾಡಿಟ್ಟಿರಿನ. ನಾವೆಲ್ಲ ಸಣ್ಣವರಿದ್ದಾಗ ಎಲ್ಲ ಕರೆಕ್ಟ್ ಐತಿದ್ವಿ ಊರು. ನಿಮ್ಮಂತಾರು ಬಂದ್ರಲ್ಲ ಅನ್ವಾಲ ಸ್ವಸ್ತ್ಯಾರ ಈ ಊರಿಗೆ. ಈಗ ಬೆಂಕಿ ಹತ್ತಿ ದಗ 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 ಉರ್ಯಾಕತ್ತ ನೋಡು. ಏ ಗಿರ್ಜಿ, ಹೋದ್ರ ಹೋಗಲ್ಲಾಕ್ ಬಿಡ. ಹಳೆ ಬಿದ್ದಾಡಿ ಇದ್ರ ಕುಡಿ ಏನು ಅಲ್ಲ ಮಾತಾಡ್ಸಿದ್ ಹಂಗ ಏನು ಮಾರಿ ಕಾಗಿ ಕಟ್ಕೊಂಡು ನಾನು ಅರಕ್ಕಂತ ಬರ್ತಾ. ಆಕಿನ ಯಾಕ ಇದೇ ಅಂತಾರಲ್ಲ, ದಾರ್ಯಾಗ ಹೋಗೋನ್ ಮಾರಿ ನಮ್ಮ ಮನಿಗೆ ಬಂದು ಹೋಗುವ ಅಂದಂಗಾತು. ಕೊಚ್ಚಿ ನೀರಿಗೆ ಕಲ್ಲು ಹಾಕಿ ಮಖಕ್ಕೆ ಸಿಡ್ಸ್ಕೊಂಡಂಗಾತು. ಈ ಪತ್ರೋಳಿನೊಳೆ ತಡಿವಿದೀವಿ ಹೊಂಟಿತ್ತು ಬಿದ್ದಾಡಿ. ಇದಕ್ಕೆ ಯಾರ ಏವ ಇದಕ್ಕೆ ಅಂದ್ರ ಯಾವ ಒಂದು ಮಂದಿ ಬಳಗದಾಗ ಇರ್ಲಾರ್ದಂಗ, ಮನುಷ್ಯಾರಿಗಿರ್ಲಾರ್ದಂಗ, ಯಾರಿಗಿರ್ಲಾರ್ದಂಗ ಒಂಟಿ ಸಿಪಾಳಿ ಒಂಟಿ ಸಿಪಾಳಿ ಬಿದ್ದಾಡ್ದಂಗ ಬಿದ್ದಾಡ್ತೈತಲ್ಲಿ ಗೂಗಿ ಹಂಗ. ಇದ್ದ ಗಂಡನು ಮ್ಯಾಕ್ ಕಳಿಸಿ ಇದ್ರ ಮಾರಳಾಗ್ಲಿ. ಸುಮ್ಮನಿರ್ಲಿ ಗಿರ್ಜಿ, ಮಾತಾಡ್ಸಕ್ ಹೋಗ್ಬೇಡಿ ಇನ್ನಕಿನ. ಸುಮ್ಮನಿರ್ಲಿ ಕಲ್ಲಿ ಮಾಡ್ತಾನಿಕಿ. ಏ ಇಲ್ಲಡ, ಎಷ್ಟರ ಮಾತಾಡ್ತಾಳ ಈಕಿ ನೋಡಿ. ಇವತ್ತು ಬೆಂಕಿ ಹಾಕಿ ಹೊಟ್ಯಾಗೆಲ್ಲ ಖಾರ ಕಲಸು ಮಟ್ಟನು ನನಗೆ ಸಮಾಧಾನ ಆಗೋದಿಲ್ಲ. ಸುಮ್ಮನೆ ನೀ ಹೇಳ್ತಾನ. ಅಯ್ಯೋ ಅಯ್ಯೋ ಚೆನ್ನಕ್ಕ, ಪಾಪ ಅದು ಕರೆನೆ ಐತಿ ಬಿಡುವ, ಅದು ಕರೆನೆ ಐತಿ. ಆದ್ರೂ ಏನ ಅನ್ವ, ನಿನ್ನ ಮಗಳು ಸರೋಜಿ ನೋಡಿದ್ರ ಜೀವ ಝಲ್ ಅಂತ ತೇವ. ನಿನ್ನೆ ಹೋಗಿದ್ವಿ, ಪಾಪ ಹುಡುಗಿ ಅಯ್ಯೋ ಮರ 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 ಅನ್ನಕತ್ತಿತ್ತವ. ಯಾಕ ಯಾಕ ಯಾಕ? ಹಾ? ಯಾಕ ನನ್ನ ಮಗಳಿಗೆ ಏನಾಗೈತಿ? ಏನಾಗೈತಿ? ನೀ ಹೋದಾಗ ಏನಾಗಿತ್ತು? ಈಗ ಬಂದೇನ ದಾರಿಗೆ. ಹಾ, ಈಗ ನೋಡ, ಉಳ್ಳಾಗಡ್ಡಿ, ಚುಮ್ಮರಿ, ಟಮಾಟಿ ಹಣ್ಣು ನೋಡಿಲ್ಲ, ಘಾಟ ಎಬ್ಸು, ಮೆಣಸಿನ್ಕಾಯಿ ಹಾಕಿ ಗಿರ್ಮಿಟ್ ಹಾಕಿ ತಿನಿಸ ಕಳಿಸ್ತಾನೆ. ತಿನಿಸಿ ಕಳ್ಸಿದ್ದು ನೋಟು ಶಟ್ರ್ ಮುಂದೆ ಹೋಗಿ ಕಕ್ಕಿರ್ಬೇಕು ನೀನು. ಹಾ, ಮಾಡ್ತಾನೆ ತಡಿ, ನಿನಗೆ ಮಾಡ್ತಾನೆ. ಅಯ್ಯೋ ಅಯ್ಯೋ ಚೆನ್ನಕ್ಕ, ಪಾಪ ಯವ್ವ ನಿನ್ನ ಮಗಳು. ಏನವ ತಲೆಗೇನೋ ಒಂದೀಟ ಯಾ ಹೊಡ್ತಾ ಹೊಡೆದ ಕೂಡ್ಲೇನ ಏನೋ ತಲೆಗೆ ಪೆಟ್ಟು ಬಿತ್ತಂತ ಏನೇನೋ ಸುಡ್ಗಾಡ್ ಸುಂಟಿಕೊಂಡ್ ಬಂದ್ರು. ಆಕಿ ಅಷ್ಟಕ್ಕ ಏನೋ ಏನೋ ಸಿಟ್ನ್ಯಾಗ ಒಂದಿಟ್ಟೇನೋ ಅವ್ರ ಅತ್ತಿಗೇನೋ ಅಂದ್ಬಿಟ್ಲಂತ. ಅದಕ್ಕ ಕಮಲಕ್ಕ ಬಾಯಿಗೆ ಬಂದಿದ್ದನ್ನ ಬಾರದನ್ನ ಎಲ್ಲ ಕೂಡಿ ಅಂದು ಗಂಡಗ ಹೇಳಿ ಆಕಿನ ಹೆಂಗ ಬೇಕಾದಂಗ ಮನಗಂಡ ಬೈಸಿ ಮತ್ ಹೊಳ್ಳೆ ನಿಮ್ಮ ಅಣ್ಣನೂ ಸತ್ಯಾಕ ಕಮಲಕ್ಕನ ಪರಾನ ನಿಂತ್ಕೊಂಡು ಪಾಪ ಆ ಸಣ್ಣ ಹುಡುಗಿನ ಯವ್ವ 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 ಕಣ್ಣಾಗ ನೋಡಕ್ಕಾಗ್ಲಿಲ್ವಾ. ಪಾಪ ನಿನ್ನಿಲಿಂದ ಉಪವಾಸ ಕುಂತತಂತೆ ಯವ್ವ ಸರೋಜಿ. ಯಾರಿಗೆ ಆಕಿ ಖಾರ ಕೆಡುವುದಿರ್ಲಿ, ಕಮಲಕ್ಕಗ ಕೂತಂತೆನ ಹೊಡ್ಬಿಟ್ಟಿ. ಉಪವಾಸ ಇದ್ದ ಕಮಲಕ್ಕ, ನೀ ಏನಕ್ಕಿ ಸೊಸಿ ಉಪವಾಸದ ಅಂತ ಈಕಿ ಮುಂದೆ ಹೇಳಕತ್ತಿಯಲ್ಲ. ಸುಮ್ಕಂದ್ರಲೇ, ನಿನಗೇನು ಗೊತ್ತಾಕತಿ? ಯಾವ್ಯಾಕೆರೆ ಏನಾರ ಯಾಕಿರುವಲ್ಲಕ್ಕ ನಮ್ಮನ್ ತಡೆ ಆಳಲಿಕ್ಕೆ ಈಕಿ ಹೋಗಿ ಲಡಲೆ ಮಾ ರಾಮಾಯಣ ಮಹಾಭಾರತಕ್ಕೆ ಒಂದು ಕಪ್ ಚಾ ಸಿಕ್ಕಿರ್ಬಾರ್ದು ನೋಡು ಮನ್ಯಾಗ. ಇಲ್ಲಿ ಒಂದು ಕಪ್ ಚಾ ಕುಡಿಬಾ ಅಂತ ದೊಡ್ಡ ನಾಟಕ ಮಾಡಿದ್ಲಲ್ಲ ಈಕಿಗೆ. ಅಲ್ಲಿ ಹೋಗಿಂದಿಲ್ಲ ಶಗಣಿ ಉಚ್ಚಿನ ಸಿಗಬಾರ್ದು, ಹೋಗಿ ನ್ಯಾಯಕ್ಕ ನಿಂದಿರ್ಬೇಕು ಈಕಿ ಗಂಟ್ಲ ಹರ್ಕೊಂಡು. ಹಾ, ಸುಮ್ಮನೆ ನೀ ಹೇಳ್ತಾನ. ಹಾ ಹ್ಞೂ ಯವ್ವ, ಊಟ ಮಾಡ್ಲಾರ್ದಂಗ ಉಪವಾಸ ಕುಂತಿತ್ತ ಯವ್ವ ನಿನ್ನ ಮಗಳು. ಏನ, ನನ್ನ ಮಗಳು ಉಪವಾಸ ಕುಂತಾಳ? ಯವ್ವ, ಲಂಗ್ಟು ಲಂಗ್ಟು ಅಂತ ನಮ್ಮ ಅಣ್ಣನು ನನ್ನ ಮಗಳ ವಿರುದ್ಧ ನಿಂತಾನ. ಯವ್ವ, ಹೆಣ್ಣು ಮಕ್ಕಳು ತವ್ರ ಮನೆಗೆ ಕೊಟ್ರೆ ಬೆಚ್ಚಗಿರ್ತಾರಂತ, ತವ್ರ ಮನೆಗೆ ಮದುವೆ ಮಾಡಿ ಕೊಟ್ರೆ ಅಲ್ಲಿನ ಕುತ್ತ ತರುವಂತ ಇಂಥ ಈ ಬಿಡಿಯಾರಿರ್ತಾರ ಅಂತ ನಾನು. ಅದಾಳಲ್ವ ಆಕಿ ಹೊರಗ್ಲಿಂದ ಬಂದಿದ್ದು ಮಾರಿ ಹಿಂಗ ಮಾಡಿ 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 ನಮ್ಮ ಅವ್ವನ ಮ್ಯಾಗ ಕಳ್ಸಿದ್ಲ. ಈಗ ಈಗ ನನ್ನ ಮಗಳ ಕೈ ಹಚ್ಕೊಂಡಾಳ. ಬಿಡುದಲ್ಲ ಕಮಲವ್ವ, ನೀನು ಬಿಡುದಿಲ್ಲ. ಹ್ಞೂನವ್ವ, ಹೋಗಯ್ಯವ ಮನೆಗೆ ಹೋಗಿ. ಮೊದಲು ಹುಡುಗಿಗೆ ಪಾಪ ಹಸ್ಕೊಂಡು ಕುಂತತಿ, ಏನಾರ ಒಂದಿಟ್ಟು ತಿನಿಸೋಗಯ್ಯವ ರಂಬಿಸಿ. ಹೊಕ್ಕನಿ ಹೊಕ್ಕನಿ ಅಂದ್ಯ. ಅವ್ರನ್ನ ಇಟ್ಟರು ನಿಲ್ಲೋಡಿಲ್ಲ. ನನ್ನ ಮಗಳನ್ನ ಉಪವಾಸ ಕುಂದ್ರಸ್ಯಾರ. ಆ ಉಪವಾಸ ಮಾಡ್ತೇನೆ ಅವ್ರನ್ನ. ಇನ್ನು ಮ್ಯಾಗಿಂದ ಉಪವಾಸ ವನವಾಸ ಕೂಡಿ ಅನುಭವಿಸಿರ್ಬೇಕು ಅವರು. ಅಕ್ಕನ ಇವತ್ತ ಮನೆಗೆ ನಾ ಬಂದನಲ್ಲ, ಎಲ್ಲ ಕರೆಕ್ಟ್ ಮಾಡ್ತೇನೆ. ನನ್ನ ಮಗಳು ಹುಚ್ಚು ಹಿಡ್ದಿದ್ದನ್ನು ಬಿಡಿಸೋದಲ್ಲ, ಇವ್ರು ಹಿಡ್ದತ್ತಲ್ಲ ಹುಚ್ಚು, ಆ ಹುಚ್ಚು ಬಿಡಿಸ್ತಾನೆ. ಮೊದಲು ಹೋಗಿ ಮನೆಗೆ. ಯಾಡಿ ಬಿಟ್ಟು ಏನು ಮಾಡಿ ಕುಂತಿ? ನ್ಯಾಯ ತೆಗಿಬೇಕ ನೀನಕ್ಕೆ ಕಮಲಕ್ಕನ್ ಕೂಡ ಹೋಗಿ. ಕಮಲಕ್ಕನ್ ಕೂಡ ನ್ಯಾಯ ಅಲ್ಲದೆ ಅವ್ರ ಅಣ್ಣನ ಕೂಡ ನ್ಯಾಯ ತೆಗಿತಾ ಈಗ ಆಕಿ ಹೋಗಿ. ಬಾಬಾ, ಹೆಂಗು ಬೆಂಕಿ ಹಚ್ಚ ಬಿಟ್ಟ ನೀ ಮನಿ ಮಾಟ ಹೋಗಿ ನಾ ಹಚ್ಚಿದ ಬೆಂಕಿ ಎಷ್ಟು ಚಂದ ಉರಿ ಹಾಕತ್ತಂತ ನೋಡ್ಕೊಂಡು ಬರೋಣಂತ. ಕುಡಿ ಬಾ ಇಲ್ಲ ಚಾ ಅಂತಂದ್ರೆ ಓಡಿ ಹೋಗ್ಯಾಳ. ಒಂದು ಕಪ್ ಚಾ ಅಲ್ಲ, ಈಗ ನೀರ್ನು ಬೆಟ್ಟಾಗುದಿಲ್ಲ ಆಕಿಗೆ. ಉಪವಾಸ ನ್ಯಾಯ ಮಾಡ್ತಾವ್ರ ಎಲ್ಲಾರು ಕೂಡ ಹೋಗಿ. ಬಾರ್ಲಿ ಬಾರ್ಲಿ, ಹೋಗುನ್ ಬಾರ್ಲಿ ಅವ್ರ ಮನೆಗೆ ಈಗ. ಈ ಹಡ್ಡಿ ಬಿಟ್ಟು ಬರೀ ಇಂಥದ ಮಾತು ತಾಳ್ರಿ ಮುಂಜಾನೆಯಿಂದ ಸಂಜೆ ಮಟಾನು. ಅಲ್ಲ, ಆಕಿನ ಹೊಂಟಾಕಿನ ಯವ್ವ ಅವಲ್ಲಿ ವಾ ಯವ್ವ. ಕಮಲಕ್ಕ ನೀನೇನು ಮಾಡ್ತಾಳ? ಹೋಗಿ ಮೊದಲ ಮೊದಲು ಗಿರ್ಜಿದಿದ್ದು ಓಟು ಕಿತ್ತೀವಿ ಅಂತಂದು ಹೇಳಿ ಬರ್ಬೇಕು. ಇಲ್ಲ ನೋಡ್ರಿಪ್ಪ, ಇಡೀ ನೋಡಿ ಸುಮ್ಮನೆ ಇರಾಕ್ ಹೋಗ್ಬೇಡ್ರಿ. ಈ ಹಡಿಬಿಟ್ಟು ಏನು ಮಾಡಿ ಎದರ್ಲೆ ಹೊಡಿಲಿ, ಎದರ್ಲೆ ಬುದ್ಧಿ ಕಲಿಸ್ಲಿಕ್ಕಿಗೆ ಅಂತಾನೆ. ಈಕಿ ನಾ ಆಮ್ಯಾಗ ನೋಡ್ಕೊಂತಾನೆ. ಮೊದಲು ಮೊದಲು ಕಮಲಕ್ಕಾರ ಮನೆಗೆ ಹೋಗುನ್ ಬರ್ರಿ. ಏನೇನು ಅವಾಂತರ ಮಾತಾ ನೀನಕ್ಕೆ ಚೆನ್ನವ.